ಅದ್ಕೆ ಕುತ್ಕೊಂಡ್ರೆ ನೆಮ್ಮದಿ ಕುತ್ಕೋಬೇಕು ಅದ್ಕೆ ಇಂಥ ಸೋಫಾ ಸೆಟ್ ಮೇಲೆ.
ಹ್ಞೂ ನಾದ್ನಿ, ಬರ್ರಿ ಮೂವತ್ತೈದ್ ಸಾವಿರ.
ಅದ್ಕೆ ಬಂದ ನೆಂಟ್ರುಗಳನ್ನ ನೆಮ್ಮದಿಯಾಗಿ ಊಟಕ್ಕೆ ಕೂರಿಸ್ಬೇಕು ಇಂಥ ಡೈನಿಂಗ್ ಟೇಬಲ್ ಮೇಲೆ.
ಹ್ಞೂ ನಾದ್ನಿ, teak wood carving diningtable ಬರ್ರಿ ತೊಂಬತ್ತೈದ್ ಸಾವಿರ.
ಯಾರ್ ಬರ್ಲಿ ಬಿಡ್ಲಿ, ಅದ್ಕೆ ನಾವ್ ಗಂಡ ಹೆಂಡತಿ ಮಕ್ಳು ನೆಮ್ಮದಿ ಕುತ್ಕೊ ತಿನ್ನಕ್ ತಗೋಬೇಕು ಅದ್ಕೆ ಈ ಡೈನಿಂಗ್ ಟೇಬಲ್ ನ.
ಟೀಕ್ ವುಡ್ ಡೈನಿಂಗ್ ಟೇಬಲ್ ಬರ್ರಿ ಮೂವತ್ತೈದ್ ಸಾವಿರ.
ಗಾರ್ಡನ್ ಅಲ್ಲಿ ಬಂದು ಗೆಸ್ಟ್ಗಳನ್ನ ನೆಮ್ಮದಿಯಾಗಿ ಗಾಳಿ ಹವಾ ತಕೊಂಡು ಕಾಫಿ ಕುಡಿಯಕ್ ಚೆನ್ನಾಗದೆ ಅಲ್ವಾ ಅದ್ಕಮ್ಮ ಇದು?
ಹೌದು, ಬರ್ರಿ ಹನ್ನೆರಡ್ ಸಾವಿರ. ಅದು ವಾಟರ್ ಪ್ರೂಫ್, ಮಳೆ ಬಂದ್ರು ಪ್ರಾಬ್ಲಮ್ ಇಲ್ಲ.
ಮಲ್ಕೊಂಡ್ರೆ ಇಂಥ ಹಾಸಿಗೆ ಮೇಲೆ ಮಲ್ಕೋಬೇಕು, ನೆಮ್ಮದಿಯಾಗಿ ಮಲ್ಕೋಬೇಕು.
ಸುಮ್ನೆ ಅಲ್ಲ ನಾದ್ನಿ, ಈ ಮಂಚ ಬರೀ ಹತ್ ಸಾವಿರ. ಇನ್ ಇದೇ ಹಾಸಿಗೆ ಬೇಕು ಅಂತ ಅಂದ್ರೆ ಬರೀ ಹನ್ನೆರಡುವರೆ ಸಾವಿರ. ಅದ್ರಲ್ಲೂ ಕೂಡ ಎರಡು ವರ್ಷ ರಿಪ್ಲೇಸ್ಮೆಂಟ್ ಇರುತ್ತೆ.
ಹೌದು, ಅದ್ಕೆ ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದೇನಿದು ಅದ್ಕೆ ನಾದ್ನಿ ಸುಳ್ಳು ಹೇಳ್ತಾ ಇದಾರೆ, ಇಷ್ಟು ಕಡಿಮೆ ಪ್ರೈಸ್ ಸಿಗ್ತಾ ಇದೆ, ಇವ್ರೇನ್ ಕನ್ಸ್ ಕಾಣ್ತಾ ಇದಾರೆ ಅಂತ ಅನ್ಕೊಂಡ್ರ? ಇಲ್ಲ, ಇದು ನಿಜ.
ಹೌದು, ಪ್ರೆಸ್ಟೀಜ್ ಫರ್ನಿಚರ್ಸ್ ಅಲ್ಲಿ ಖಂಡಿತವಾಗ್ಲೂ ಇದೆಲ್ಲಾನು ಕೂಡ ನೂರಕ್ಕೆ ನೂರು ಪರ್ಸೆಂಟ್ ನಿಜಾನೇ. ಏನಕ್ಕೆಪ್ಪ ಅಂತ ಇಷ್ಟು ಕಡಿಮೆ ಪ್ರೈಸ್ಗೆ ಕೊಡ್ತಿದ್ದಾರೆ ಅಂದ್ರೆ, ಇವ್ರದೇ ಓನ್ ಮ್ಯಾನುಫ್ಯಾಕ್ಚರರ್ ಇರೋದ್ರಿಂದ ಮ್ಯಾನುಫ್ಯಾಕ್ಚರ್ ಪ್ರೈಸ್ಗೆ ಇವರು ನಿಮಗೆ ಪ್ರಾಡಕ್ಟ್ಸ್ ಗಳನ್ನ ಸೇಲ್ ಮಾಡ್ತಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ.
ಸರ್, ಬೇಸಿಕ್ sofa ನಿಮಗೆ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ನಮ್ಮ ಹತ್ರ ಸ್ಟಾರ್ಟ್ ಇದೆ. ಪ್ರೀಮಿಯಂ ಇಂದ ಪ್ರೀಮಿಯಂ ಮಾಡಲ್ಸ್ ಎಲ್ಲ ನಮ್ಮ ಹತ್ರ ಇದೆ. ಸ್ಟಾರ್ಟ್ ಬಂದ್ಬಿಟ್ಟು ನಿಮಗೆ twelve thousand five hundred rupees sir. With ನಿಮಗೆ ಒನ್ ಇಯರ್ ವಾರಂಟಿ ಇರುತ್ತೆ. ನೀಮ್ ವುಡ್ ಸ್ಟ್ರಕ್ಚರ್ ಬರುತ್ತೆ ಒಳಗಡೆ ನಿಮಗೆ. ಫೋಮ್ ಡೆನ್ಸಿಟಿ ಬಂದ್ಬಿಟ್ಟು thirty two density sir. Next ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಥರ್ಟಿ ಕಲರ್ಸ್ ಬರುತ್ತೆ ಸರ್. ನಮ್ಮ ಹತ್ರ ಎರಡು ಕಲರ್ ಅವೈಲೇಬಲ್ ಇದೆ. ಮತ್ತೆ ಅದ್ರಲ್ಲಿ ಸ್ವಲ್ಪ ಇದು ನೋಡಿ ಸರ್, ಸ್ವಲ್ಪ ಪ್ರೀಮಿಯಂ ಬರುತ್ತೆ. ಇದು ನಿಮಗೆ three plus one plus one seventeen thousand rupees sir. Three plus one plus one colour same ನಿಮಗೆ ತರ್ಟಿ ಕಲರ್ಸ್ ಸಿಗುತ್ತೆ ಸರ್. ಇದರಲ್ಲಿ ನಿಮಗೆ ಟೀಕ್ವುಡ್ನಲ್ಲಿ ಬೇಕಂದ್ರೆ ಟೀಕ್ವುಡ್ನಲ್ಲಿ three plus one plus one ಇದು ಮೂರು ಸೆಟ್ ಕ್ಲಿಯರೆನ್ಸ್ ಅಲ್ಲಿ ಇದೆ ಸರ್. ಬರೇ ನಿಮ್ three plus one plus one three set, ಒಂದು ಎರಡು ಮೂರು, ಇದು ಮೂರು ಸೆಟ್ ನಿಮಗೆ ಕ್ಲಿಯರೆನ್ಸ್ ಅಲ್ಲಿ ಇದೆ ಸರ್.
ಓಕೆ.
ಬರೇ ನಿಮಗೆ twenty four thousand rupees sir. ಇದು ಬಂದ್ಬಿಟ್ಟು ನಿಮಗೆ ಫಿಫ್ಟಿ ಡೆನ್ಸಿಟಿ ನಿಮಗೆ ಕುಷನ್ ಯೂಸ್ ಮಾಡಿದ್ದೀವಿ. ನೀಮ್ ವುಡ್ ಸ್ಟ್ರಕ್ಚರ್ ಬರುತ್ತೆ. ವಿತ್ ನಿಮಗೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಇದರದ್ದು. ಮತ್ತೆ ಇದು ಪ್ರೈಸ್ ಬಂದ್ಬಿಟ್ಟು ಮಾರ್ಕೆಟ್ ಪ್ರೈಸ್ ಎಷ್ಟಿದೆ ನಮಗೆ ಬೇಕಾಗಿಲ್ಲ ಸರ್. ಬಟ್ ನಮ್ಮ ಹತ್ರ ಬಂದ್ಬಿಟ್ಟು ಟ್ವೆಂಟಿ ಏಟ್ ತೌಸಂಡ್ ರುಪೀಸ್ ಆಗುತ್ತೆ ಸರ್. ಎಸ್, ಮತ್ತೆ ಕಲರ್ ಆಪ್ಷನ್ ಅಷ್ಟೇ ತರ್ಟಿ ಕಲರ್ಸ್ ನಿಮಗೆ ಸಿಗುತ್ತೆ ಸರ್. ಆಕ್ಚುಲಿ ಇದರಲ್ಲಿ ಯೂಸ್ ಮಾಡಿರೋದು ನಾವು ಇವಾಗ ಸದ್ಯಕ್ಕೆ ತರ್ಟಿ ಟೂ ಡೆನ್ಸಿಟಿ ಕುಷನ್ನು. ಇದು ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ. ಇದರಲ್ಲಿ ನಿಮಗೆ ಫಾರ್ಟಿ ಡೆನ್ಸಿಟಿ ಬೇಕಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಆಗುತ್ತೆ ಸರ್. ಕಲರ್ ಆಪ್ಷನ್ ಎಲ್ಲಾ ಸೋಫಾನಲ್ಲಿ ನಿಮಗೆ ತರ್ಟಿ ಕಲರ್ಸ್ ಸಿಗುತ್ತೆ ಸರ್. ಇದು ತೋರಿಸಿ sir, pillow removable.
With pillow.
Yes, same price sir, ಇಪ್ಪತ್ತೈದು ಸಾವಿರ. ಹೌದು, ಬಟ್ ಇದರಲ್ಲಿ ಬಂದ್ಬಿಟ್ಟು ನಾವು forty forty density cushion use ಮಾಡಿದ್ದೀವಿ ಸರ್. ಫಾರ್ಟಿನಲ್ಲಿ ಯಾವ್ದಿದೆ ಅಂತ ಕಸ್ಟಮರ್ ಕನ್ಫ್ಯೂಷನ್ ಆಗೋದು ಬೇಡ. ಇದರಲ್ಲಿ ನಿಮಗೆ ಡ್ಯೂರೋಫ್ಲೆಕ್ಸ್ ಬರುತ್ತೆ ಸರ್, ಕಂಪನಿದು ಹಂಡ್ರೆಡ್ ಪರ್ಸೆಂಟ್. ಇದು ಬಂದ್ಬಿಟ್ಟು ನಿಮಗೆ ವಾಟರ್ ಪ್ರೂಫ್ ಬರುತ್ತೆ ಫ್ಯಾಬ್ರಿಕ್.
ಓಕೆ.
ಇದು ಸೇಮ್ ಪ್ರೈಸ್ ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಆಗುತ್ತೆ ಸರ್. ಅಷ್ಟೇ ಸರ್.
ಮೇಂಟೈನ್ ಮಾಡಿ.
ಅಷ್ಟೇ. Wholesale factory outlet price sir ನಮ್ಮ ಹತ್ರ.
ಸರ್, ಇಷ್ಟು ಕಾರ್ವಿಂಗ್, ಇಷ್ಟು ಡಿಸೈನ್, ಸೂಪರ್ ಡಿಸೈನ್ ಇದೆ.
ಸರ್, ಎಲ್ಲ ಇದು ಟೀಕ್ ವುಡ್ ಸರ್ ಇದು.
ಸೋಲ್ಡ್ ಆಗಿದೆ ಅಂತ ಇದೆ.
ಹೌದು ಸರ್, ಇದು ಸೋಲ್ಡ್ ಔಟು. ಇದು ಬಂದ್ಬಿಟ್ಟು ನಿಮಗೆ ಫಾರ್ಟಿ ತೌಸಂಡ್ ರುಪೀಸ್. ನಿಮಗೆ ಎಷ್ಟು ಕಲರ್ ಬೇಕಂದ್ರೆ ನಾನು ಮಾಡಿಸ್ಕೊಡ್ತೀನಿ. ಪಾಲಿಶ್ ಕಲರ್ ಪಾಲಿಶ್ ಕಲರ್ ಸಿಗುತ್ತೆ ನಿಮಗೆ, ಮತ್ತೆ ಫ್ಯಾಬ್ರಿಕ್ ಕಲರ್ಸು ಸಿಗುತ್ತೆ ಸರ್. ಇದು ತೋರಿಸಿ sir, three plus one plus one ನಿಮಗೆ ಫುಲ್ ಪ್ರೀಮಿಯಂ sofa ಸರ್ ಇದು.
ಸರ್, ಇದು
Only forty eight thousand rupees sir. Yes, market price ನೀವು ಚೆಕ್ ಮಾಡ್ಕೊಂಡು ಬರಲಿ ಕಸ್ಟಮರು, ಸಿಕ್ಸ್ಟೀನಿಂದ seventy thousand rupees, seventy thousand ಇದೆ ನಮ್ಮ.
ಮಾರ್ಕೆಟ್ ಪ್ರೈಸ್.
ಹೌದು ಸರ್, ನಮ್ಮ ಹತ್ರ forty eight thousand rupees sir. ನೀವು ಫಸ್ಟ್ ನೋಡಿದ್ರಲ್ಲ ಸರ್ sofa, ಅದ್ನಲ್ಲಿ ಇದು premium one and half inch ಬರುತ್ತೆ ಇದು.
ಹೌದೌದು, premium ಮಾತ್ರ. ಓಕೆ
ಇದು ಬಂದ್ಬಿಟ್ಟು ನಿಮಗೆ ಫಾರ್ಟಿ ಫೈವ್ ತೌಸಂಡ್ ರುಪೀಸ್ ಆಗುತ್ತೆ.
okay forty five thousand.
S, ಇದು ಸೇಮ್ ಪ್ರೈಸ್ ಸರ್ ನಿಮಗೆ ಫಾರ್ಟಿ ಏಯ್ಟ್ ತೌಸಂಡ್.
ಇದು ಫಾರ್ಟಿ ಏಟ್ ತೌಸಂಡಾ
ಎಸ್, ಇದರಲ್ಲಿ ನಿಮಗೆ ಎರಡು ಕಲರ್ ಇವಾಗ ಸದ್ಯಕ್ಕೆ ನಿಮಗೆ ರೆಡಿ ಇದೆ.
ಸರ್? ಈ ಮಂಚಗಳು
ಸರ್. ಇದು ಮಂಚ, ಇದು ಒಂದು ತೋರಿಸಿ ಸರ್. ಇದು ನಿಮಗೆ ಇದನ್ನು ಆರ್ಡರ್ದು, ಇದು ಮದುವೆದು. ಫಾರ್ಟಿ ಏಯ್ಟ್ ತೌಸಂಡ್ ರುಪೀಸ್ ಆಗುತ್ತೆ sir queen size. King size ಬೇಕಂದ್ರೆ ನಿಮಗೆ ಫಿಫ್ಟಿ ಟೂ ತೌಸಂಡ್ ರುಪೀಸ್ ಆಗುತ್ತೆ ವಿತ್ ಸ್ಟೋರೇಜು.
ವಿತ್ ಬಾಕ್ಸ್ ಇದು ಸ್ಟೋರೇಜ್.
ಇದು ನಿಮಗೆ ಅಸ್ಸಾಂ ಟೀಕ್ದು ಸರ್. ಇದು ಕಿಂಗ್ ಸೈಜ್ ಬೇಕಂದ್ರೆ ಸಿಕ್ಸ್ಟೀನ್ ಆಗುತ್ತೆ, ಕ್ವೀನ್ ಸೈಜ್ ಬೇಕಂದ್ರೆ ಫೋರ್ಟೀನ್ ತೌಸಂಡ್ ರುಪೀಸ್ ಆಗುತ್ತೆ ಸರ್. ಇದರಲ್ಲಿ ನಿಮಗೆ ಯಾವುದು ಮಾಡೆಲ್ ಬೇಕಂದ್ರೆ ತಗೊಳ್ಳಿ ಕಸ್ಟಮರ್ ಕಂಪ್ರೆಸ್ಡ್ನಲ್ಲಿ. ಬಟ್ ಇದು ನಿಮಗೆ ಎ ಗ್ರೇಡ್ ಬೋರ್ಡ್ನಲ್ಲಿ ಮಾಡಿರೋದು sir. With five five years ನಿಮಗೆ ವಾರಂಟಿ ಇರುತ್ತೆ, ಟರ್ಮೈಟ್ ಗ್ಯಾರಂಟಿ ಲೈಫ್ ಟೈಮ್ ಇರುತ್ತೆ. ಇದು ನಿಮಗೆ ten thousand rupees without storage, thirteen thousand with storage ಆಗುತ್ತೆ ಸರ್. ಯಾವ ಮಾಡಲ್ ಬೇಕಂದ್ರೆ ನಾನು ಮಾಡಿಸ್ಕೊಡ್ತೀನಿ, ಅದೇ price same.
But design change ಆದಾಗ ನಿಮಗೆ ರೇಟ್ ಇದಾಗುತ್ತಾ?
ಹೌದು ಸರ್, ಡಿಸೈನ್ ಚೇಂಜ್ ಆಗಿದ್ರೆ ನಿಮಗೆ ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಟೀಕ್ ವುಡ್ನಲ್ಲಿ ಇರುತ್ತೆ ಸರ್ ಇದು.
ಈ ತರ ಡಿಸೈನ್ ಬಂದಾಗ ಇದು ಟೀ ಕೂಡ
ಹೌದು, ಇದು ಬಂದ್ಬಿಟ್ಟು ನಿಮಗೆ forty two thousand.
Forty two thousand
Yes, ಇದರಲ್ಲಿ ನಿಮಗೆ ಸ್ವಲ್ಪ ಕಮ್ಮಿದು ಇದು thirty two thousand.
ಕಮ್ಮಿ ಇದೆ. ಇದು thirty two thousand.
Yes, ಇದು ಈ ಕಡೆದು ಬೇಸಿಕ್ ಸರ್.
Okay, ಇದು ಇದು ಈ ಕಡೆ ಇದೆಲ್ಲ ಬಂದ್ರೆ ಬೇಸಿಕ್
ಇದು ಟೆನ್ ತೌಸಂಡ್ ಇಂದ ನಮ್ಮ ಹತ್ರ ಮಂಚ ಸ್ಟಾರ್ಟ್. ಬಟ್ ಅದ್ನಲ್ಲಿ ಕಂಪ್ರೆಸ್ನಲ್ಲಿ ಏನ್ ಡಿಸೈನ್ ಬೇಕಂದ್ರೆ ಮಾಡ್ಕೊಡ್ತೀವಿ, but price same sir.
Mattress ಎಲ್ಲ ಸರ್ ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ mattress?
Sir mattress ನಿಮಗೆ ಇದೆ ನೋಡಿ, eleven thousand five hundred rupees. M R P ನಿಮಗೆ ನೈನ್ಟೀನ್ ತೌಸಂಡ್ ಇದೆ. ಆ, ಇದು ಎಮ್ ಆರ್ ಪಿ ನಿಮಗೆ ನೈನ್ಟೀನ್ ಇದೆ, ಬಟ್ ನಾವು ಕೊಡ್ತಾ ಇರೋದು ಕಸ್ಟಮರ್ಗೆ eleven thousand five hundred rupees.
Five inches ಇಂದನಾ?
ಇಲ್ಲ ಆರು inch sir, six inches.
six
ಮತ್ತೆ ಸೆವೆನ್ ಇಯರ್ಸ್ ನಿಮಗೆ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಸರ್ ಈ ಮ್ಯಾಟ್ರಸ್ನಲ್ಲಿ.
ಸರಿ, ಕಾರ್ನರ್ sofa
ಸರ್ ಇದು ತೋರಿಸಿ ಸರ್, ನಾಲ್ಕು ಪಫಿ ಬರುತ್ತೆ ನಿಮಗೆ ಸೈಡ್ನಲ್ಲಿ ನೋಡಿ ಸರ್. ಈ ಥರ ಚಿಕ್ಕ ಪಫಿ ಬರುತ್ತೆ ನಾಲ್ಕು. ರಿಮೂವಬಲ್ ಪಿಲ್ಲೋ, ವಾಷಬಲ್ ಪಿಲ್ಲೋ ಬರುತ್ತೆ.
ಎಲ್ಲ ರಿಮೂವಬಲ್ ವಾಷಬಲ್
ಹೌದು ಸರ್, ಹೌದು. ಜಿಪ್ ಬರುತ್ತೆ ನೋಡಿ ಬ್ಯಾಕ್ ಸೈಡು. ಇಪ್ಪತ್ತೈದು ಸಾವಿರ ಸರ್, ಬರೀ twenty five thousand rupees.
ಬರೀ ಟ್ವೆಂಟಿ ಫೈವ್ thousand sir market rate ಹೋದ್ರೆ ಮಾರ್ಕೆಟ್ ರೇಟ್ ಅಲ್ಲ
ನಿಮ್ಮ ಏನು ಸರ್? ಮಾರ್ಕೆಟ್ ಪ್ರೈಸ್ ಇದೆ ಸರ್ ನಿಮಗೆ ಥರ್ಟಿ ಥರ್ಟಿ ಫೈವ್ ಪ್ಲಸ್ ಇದೆ. ಇನ್ನೂ ನಿಮ್ಮ ಚಾನಲಿಂದ ಬರಲಿ ಕಸ್ಟಮರ್ಸು, ಯೂಟ್ಯೂಬ್ನಲ್ಲಿ ಯಾರು ನೋಡ್ಕೊಂಡು ಬರ್ತಾರೆ ಅವ್ರಿಗೆ ಬೇಕಂದ್ರೆ ಟ್ವೆಂಟಿ ತ್ರೀ ತೌಸಂಡ್ ರುಪೀಸ್ಗೆ ನಾವು ಮಾಡ್ಕೊಡ್ತೀವಿ ಸರ್. ಸರ್ ಇದು ನಿಮಗೆ ನೋಡಿ, two plus two plus one plus corner plus console plus center table ಎಲ್ಲ ಸೇರಿ ನಿಮಗೆ ಥರ್ಟಿ ಸಿಕ್ಸ್ ತೌಸಂಡ್ ರುಪೀಸ್ಗೆ ಕೊಡ್ತೀವಿ ಸರ್ ಈ ಸೆಟ್. ಹೌದು sir, same sir, two plus two plus one plus corner center table with.
with set table
ಹೌದು sir, thirty two thousand rupees sir.
thirty two thousand.
Yes, ಇದು ತೋರಿಸಿ ಸರ್.
ಇದು ನಿಮಗೆ ಪಫಿನೂ ಬರುತ್ತೆ ಇದರಲ್ಲಿ. ನಿಮಗೆ ಮಾರ್ಕೆಟ್ ಪ್ರೈಸ್ ಫಿಫ್ಟಿ ಫೈವ್ ಇದೆ, ಫಾರ್ಟಿ ಫೈವ್ ಇದೆ, ಆ ಥರ ಪ್ರೈಸ್ ಇದೆ ಸರ್. ನಮ್ಮ ಹತ್ರ ಬಂದುಬಿಟ್ಟು ನಿಮಗೆ ತರ್ಟಿ ಫೈವ್ ತೌಸಂಡ್ ರುಪೀಸ್ನಲ್ಲಿ ಕೊಡ್ತೀನಿ ಸರ್. ಸೀಟಿಂಗ್ ಸೇಮ್ ಸರ್, ಡ್ಯೂರೋಫ್ಲೆಕ್ಸ್ನಲ್ಲಿ ಕುಷನ್ ಬರುತ್ತೆ. ಡ್ಯೂರೋಫ್ಲೆಕ್ಸ್ ಇಲ್ಲ ಅಂದರೆ ನಾವು ನಮಗೆ ಕಾಸು ಬೇಕಾಗಿಲ್ಲ ಸರ್. ಬ್ಯಾಕ್ ಸೈಡ್ ಎಲ್ಲ ನಿಮಗೆ ವೈಟ್ ಕಲರ್ ಪಾಲಿ ಬರುತ್ತೆ. ಬ್ಲ್ಯಾಕ್ ಕಲರ್ ವೇಸ್ಟೇಜ್ ನಾವು ಯೂಸ್ ಮಾಡಲ್ಲ. ನಿಮಗೆ ಬರೀ ನಿಮಗೆ ಇಪ್ಪತ್ತಾರು ಸಾವಿರಗೆ ಇದು ಈ ಸೆಟ್ನ ಕೊಡ್ತೀನಿ ಸರ್.
ಬರೀ ಇಪ್ಪತ್ತಾರು ಸಾವಿರ.
Twenty six thousand sir. ಇದು ನಿಮಗೆ ಆರ್ಡರ್ದು ಸರ್. ಇದು ತೋರಿಸಿ ಮಾಡಲ್ಸು ಸ್ವಲ್ಪ ಪ್ರೀಮಿಯಂ ಮಾಡಿಸ್ಕೊಂಡಿದ್ದಾರೆ customer. Only forty thousand rupees sir ಇದು.
ಸೆಂಟರ್ ಟೇಬಲ್ ಸಮೇತ.
ಹೌದು ಸರ್, ಸೆಂಟರ್ ಟೇಬಲ್, ಪಫಿ, ಕನ್ಸೋಲ್ನಲ್ಲಿ ಸ್ಟೋರೇಜು ಎಲ್ಲ ನಿಮಗೆ ಪ್ರೀಮಿಯಂ ಮಾಡಲ್ ಇದೆ ಸರ್. ಸರ್, ಇದು ಬಂದ್- ಆ, ಇದು ಬಂದ್ಬಿಟ್ಟು ನಿಮಗೆ three plus two plus two fifty eight thousand ರುಪೀಸ್ಗೆ ಕೊಡ್ತೀನಿ sir.
Three plus two plus two.
ಹೌದು, three plus two plus two. Market price ನಿಮಗೆ ಸೆವೆಂಟಿ ಫೈವ್ ಟು ಏಯ್ಟಿ ಇದೆ, ಬಟ್ ನಮಗೆ ಬೇಡ ಅದು. ನಮ್ಮ ಹತ್ರ ಬಂದ್ಬಿಟ್ಟು ಫಿಫ್ಟಿ ಏಯ್ಟ್ ತೌಸಂಡ್ಗೆ ನಾವು ಕೊಡ್ತೀವಿ ಸರ್. ನಿಮ್ಗೆ ಏನಾದರೂ ಮನೆಯಲ್ಲಿ ಸೆಂಟರ್ ಸ್ಕ್ರೀನ್ ಬೇಕಂದ್ರೂ ನಮ್ಮ ಹತ್ರ ಸಿಗುತ್ತೆ sir. Six thousand five hundred rupees ಅಷ್ಟೇ.
ಬರೀ ಅರವತ್ತು ಸಾವಿರಕ್ಕೆ.
ಬರೀ ಆರೂವರೆ ಸಾವಿರ ಸರ್. ಮತ್ತೆ ಶೀಶಮ್ ವುಡ್ ಸರ್ ಇದು.
ಸಿಕ್ಸು.
ಸರ್, ಇದು ಬಂದ್ಬಿಟ್ಟು ಯಾವುದು ತಗೊಳ್ಳಿ ಸರ್ ಕಸ್ಟಮರು, ಬರೇ ಟ್ವೆಲ್ ತೌಸಂಡ್ ರುಪೀಸ್ಗೆ ಕೊಟ್ಬಿಡ್ತೀನಿ ಸರ್.
ಬರೀ ಹನ್ನೆರಡು ಸಾವಿರ.
ಅಷ್ಟೇ ಸರ್. ವಾಟರ್ ಪ್ರೂಫ್ ಇರುತ್ತೆ.
ಸರ್, ಇಷ್ಟೊಂದು ಯೂನಿಕ್ ಡಿಸೈನ್ಸ್ ಇಷ್ಟು ಕಮ್ಮಿಗೆ.
ಅಷ್ಟೇ ಸರ್. ಯಾಕೆಂದ್ರೆ ಇದು ವಾಟರ್ ಪ್ರೂಫ್ ಇರುತ್ತೆ. ರಫ್ ಅಂಡ್ ಟಫ್ ಯೂಸ್ ಮಾಡಿ, ಏನು ತೊಂದರೆ ಆಗಲ್ಲ ಸರ್. ಇದು ನಿಮಗೆ three plus one plus one first nine ninety thousand rupees ಇತ್ತು. ಇವಾಗ ನಿಮಗೆ ಸಿಕ್ಸ್ಟಿ ನೈನ್ ತೌಸಂಡ್ ರುಪೀಸ್ ಬರಲಿ, ನಾನು ಕೊಟ್ಬಿಡ್ತೀನಿ ಸರ್. ಕ್ಲಿಯರೆನ್ಸ್ ನಲ್ಲಿ ಇದೆ. ಈಸಿ ಚೇರ್ ನಿಮಗೆ ನೋಡಿ sir, six thousand, eight thousand, ಇನ್ನೊಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಮೂರು ಇದೆ ನಮ್ಮ ಹತ್ರ. ಸಿಕ್ಸ್ಟಿ ತೌಸಂಡ್ ರುಪೀಸ್ಗೆ ನಮ್ಮ ಹತ್ರ ಬಿಲ್ ಮಾಡಲಿ ಸರ್. ಅವರಿಗೆ ನಿಮಗೆ ಒಂದು ಈಸಿ ಚೇರ್ ಫ್ರೀ ಕೊಡ್ತೀನಿ ಸರ್. ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಟೀಕ್ವುಡ್ ಇದೆಯಾ ಇಲ್ಲ. ಅವ್ರ ಕಣ್ಣಿಂದ ನೋಡ್ಬಿಟ್ಟು ಆರ್ಡರ್ ಕೊಡ್ಲಿ, ಅವ್ರ ಕಣ್ಣಿಂದ ನೋಡ್ಬಿಟ್ಟು ತೊಗೊಂಡೋಗ್ಲಿ ಸರ್. ಸರ್, ಇದು ಬಂದ್ಬಿಟ್ಟು ನಿಮಗೆ ಬನ್ನೇರುಘಟ್ಟ ರೋಡು, ದೇವರಚಿಕ್ಕನಹಳ್ಳಿ ರೋಡ್ ಅಂತ ಒಂದು ಇದಿದೆ, ಕ್ಲಾಸಿಕ್ ಕಂಫರ್ಟ್ ಅಪಾರ್ಟ್ಮೆಂಟ್ ನಿಯರ್. ನಮ್ದು ಬಂದ್ಬಿಟ್ಟು ರಿಟೇಲ್ ಪ್ರೈಸ್ ಅಲ್ಲ, ಫ್ಯಾಕ್ಟರಿ ಔಟ್ಲೆಟ್ ಪ್ರೈಸ್ನಲ್ಲಿ ನಾವು ಕೊಡ್ತಾ ಇದೀವಿ ಸರ್.
ಸರ್, ನಮ್ಮ ಚಾನಲ್ ನೋಡ್ಕೊ ಬಂದ್ರೆ?
ಸರ್, ನಿಮ್ಮ ಚಾನಲ್ ನೋಡ್ಕೊಂಡು ಬರಲಿ, ಸಿಕ್ಸ್ಟಿ ತೌಸಂಡ್ ರುಪೀಸ್ಗೆ ಬಿಲ್ ಮಾಡಲಿ, ಒಂದು ಈಸಿ ಚೇರ್ ನಾನು ಫ್ರೀ ಕೊಡ್ತೀನಿ ಸರ್.